ಮಾಡ್ಲು.
17 ಮಾಡಲು.
ಆಟೋ ತಗೊಂಡಿದ್ದೆ.
ಯಾರ ಹತ್ರ ತಗೊಂಡಿದ್ರಿ?
ಅಲ್ಲಿ ಲಗ್ಗೆರೆ ಪ್ರಸನ್ನ ಅಂದ್ಬಿಟ್ಟು.
ಯಾರ್ ಡೀಲರ್ ಅವರು?
ಹಾಂ, ಏಜೆಂಟ್ ಅವರು. ಅವರೇ ಆಟೋ ಕನ್ಸಲ್ಟೆಂಟ್ ಇಟ್ಕೊಂಡಿದ್ರು.
ನೀವು ಆಟೋ ತಗೊಳ್ಬೇಕಾದ್ರೆ RC ಓನರ್ನ ಕರ್ಸಿ ಎದುರುಗಡೆ ಮಾತಾಡ್ಸಿದ್ರಾ?
ಅಂದ್ರೆ ನಮ್ಮ ಅಣ್ಣ ತಗೊಂಡಿದ್ದು ಸರ್, ಅದು ನನಗೂ ಗೊತ್ತಿರ್ಲಿಲ್ಲ.
ಸರಿ, ಮ್ಯಾಟ್ರ್ ಹೇಳಿ ಹೇಳ್ತೀನಿ, ಆಮೇಲೆ ಮಾತಾಡ್ತೀನಿ.
ಅದು ಆಟೋದು EMI ಎಲ್ಲ ಕಟ್ಟಿದ್ದು ಒಂದು 7-8 ಕಂತು. ಅದನ್ನ ಎಲ್ಲ ಆಟೋದೆಲ್ಲ ಕ್ಲಿಯರ್ ಮಾಡಿದ್ವಿ, ಲೋನ್ EMI ಎಲ್ಲ. ಬಟ್ ಅವನು ನಮಗೆ ಅದು ಲೋನ್ ಎಲ್ಲ ಕ್ಲಿಯರ್ ಆದ್ಮೇಲೆ ನಮಗೆ ಡಾಕ್ಯುಮೆಂಟ್ ಕೊಡ್ಬೇಕಾಗಿತ್ತು.
ಆಯ್ತು,
ಬಟ್ ಅವ್ರು ಏನ್ ಮಾಡಿದ್ರು, ಟ್ರಾನ್ಸ್ಫರ್ಗೆ ಹಾಕ್ತೀನಿ ನಿನ್ನ ಹೆಸರಿಗೆ ಅಂದ್ಬಿಟ್ಟು ಅವ್ರೇನ್ ಮಾಡಿದ್ರು, ಬೇರೆ ಫೈನಾನ್ಸ್ ಅಲ್ಲಿ ಅಡ ಇಕ್ಬಿಟ್ಟಿದ್ದಾರೆ.
ಮಾತಾಡಿ ಮಾತಾಡಿ.
ಬೇರೆ ಇದರಲ್ಲಿ ಫೈನಾನ್ಸ್ ಅಲ್ಲಿ ಅಡ ಇಕ್ಬಿಟ್ಟಿದ್ದಾರೆ. ಸೊ ಈಗ ನಾವು ಅದ್ರಲ್ಲಿ ಏನ್ ಮಾಡ್ಬೇಕು ಅಂತಾನು ಗೊತ್ತಾಗ್ತಾ ಇಲ್ಲ.
ಮುಗೀತಾ ಮಾತಾಡಿದ್ದು? ಇಷ್ಟೇನಾ?
ಹೌದು ಸರ್, ಅದರಿಂದ ಏನಾದ್ರು ಪ್ರಾಬ್ಲಮ್ ಇಲ್ಲ ನಮಗೆ? ಫಸ್ಟ್ ಪಾರ್ಟಿಯಿಂದ ಕರೆದು ನಾವು ಏನಾದ್ರು ಟ್ರಾನ್ಸ್ಫರ್ ಮಾಡ್ಕೋಬೋದಾ, ಇಲ್ಲಾಂದ್ರೆ ನಮಗೆ ಡಾಕ್ಯುಮೆಂಟ್ ಎಲ್ಲೈತೆ ಅದನ್ನೇ ನಾವು ಲೋನ್ ಕಟ್ಟಿ ತಗೋಬೋದಂತ ಗೊತ್ತಾಗ್ತಿಲ್ಲ.
ಈಗ ನೀವು ಮಾತಾಡೋದನ್ನ ನಿಲ್ಲಿಸ್ಬಿಟ್ರೆ ನಾನು ನೀಟಾಗಿ ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ.
Okay sir, okay.
ಯಾಕಂದ್ರೆ ನಿಮ್ ತರದವ್ರು ತುಂಬಾ ಜನ ಹಿಂಗ್ ತಗ್ಲಾಕೊಂಡ್ರು ಇರ್ತಾರೆ, ಅಂತವ್ರಿಗೆ ಇದು ಆಡಿಯೋ ಉಪಯೋಗ ಆಗ್ಲಿ.
Okay sir.
ನೋಡಿ, ಯಾವತ್ತೇ ಆಗ್ಲಿ ನಾವು ಸೆಕೆಂಡ್ಸ್ ಅಲ್ಲಿ ಗಾಡಿ ತಗೊಂತೀವಿ ಅಂದ್ರೆ ನೀವು ಡೀಲರ್ ಹತ್ರ ಆದ್ರೂ ತಗೊಳ್ಳಿ, ಇಲ್ಲ ಹೊರಗಡೆ ಡೈರೆಕ್ಟ್ ಪಾರ್ಟಿ ಹತ್ರ ಆದ್ರೂ ತಗೊಳ್ಳಿ.
ಹಾಂ. ಓಕೆ.
ತಗೊಳ್ಬೇಕಾದ್ರೆ ನೀವು ಮೊದಲನೇದಾಗಿ ನೋಡ್ಬೇಕಾಗಿರೋದೇನು ಅಂದ್ರೆ, ಆ ಆಟೋನೋ ಕಾರೋ ಗೂಡ್ಸ್ ಗಾಡಿನೋ ಏನಾರು ತಗೊಳ್ಳಿ, RC card ಅಲ್ಲಿ ಆ ವ್ಯಕ್ತಿ ಹೆಸರು ಏನಿರುತ್ತೆ, ತಂದೆ ಹೆಸರು ಏನಿರುತ್ತೆ, RC card ನೋಡ್ಕೊಬೇಕು.
ಓಕೆ. ಹಾಂ.
RC card ನೋಡ್ಕೊಂಡಾದ್ಮೇಲೆ ಆಯ್ತಣ್ಣ ನೀನ್ ಏನ್ ಹೇಳ್ತೀಯ, ಈ ಗಾಡಿಗೆ ಬೆಲೆ ನಾವು ಕೊಟ್ಟು ತಗೊಂತೀನಿ, ನನ್ಗೆ ಈ RC card ಅಲ್ಲಿ ಇರುವಂತ ವ್ಯಕ್ತಿನ ಎದುರುಗಡೆ ಕರ್ಸಿ ಮಾತಾಡ್ಸಿದ್ರೆ ನಾನು ಈ ಆಟೋ ತಗೊಂತೀನಲ್ಲ ಈಗ, ಇಲ್ಲಾಂದ್ರೆ ಈ ಗಾಡಿ ತಗೊಂತೀನಲ್ಲ, ಇಲ್ಲಾಂದ್ರೆ ನನಗೆ ಬೇಡ ಅಣ್ಣ ಈ ಗಾಡಿ ಅಂತ ಹೇಳ್ಬೇಕು.
ಹಾಂ.
ಯಾಕೆ ಅಂದ್ರೆ ನೀವು ಆ ಕೆಲಸ ಮಾಡಲ್ಲ.
ಹಾಂ.
ಯಾಕೆ ಅಂದ್ರೆ ಅವ್ರು ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಡೀಲರ್ಗಳು ಇವತ್ತು ನಿಮ್ಮನ್ನ ಹಿಂಗ್ ಆಟ ಆಡಿಸ್ತಾ ಇರೋದು.
ಹಾಂ.
ಯಾವತ್ತು ಜನ ಹಿಂಗೆ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡಕ್ ಹೋಗ್ತಾರೆ, ಅವಾಗ ಎಲ್ಲ ಸರಿ ಹೋಗ್ತದೆ. ಇದಕ್ಕೆ ನಾನು ವಿವರಣೆ ಕೊಟ್ಟು ಹೇಳ್ತಾ ಇರೋದು.
ಓಕೆ.
ಈಗ RC card ಓನರ್ನ ಎದುರುಗಡೆ ಕರ್ಸಿದಿದ್ರೆ ಅವಾಗ ನಿಮಗ್ ಗೊತ್ತಾಗಿರೋದು ಡೀಲರ್ RC owner ಹತ್ರನೇ ಆಟ ಎತ್ಕೊಂಡ್ ಬಂದವನ, ಅಥವಾ ಈ ತರ ಬೇರೆಯವ್ರ ಹತ್ರ ಯಾರ ಹತ್ರನೋ ಆ RC owner loan ಕಟ್ಟಕ್ಕಾಗದೆ ಇಲ್ಲ ಇನ್ನೇನೋ ಆ ಗಾಡಿನ ಮಾರ್ಕೊಂಡು ಇನ್ನೇನೋ ಮಾಡಿರ್ತಾನೆ, ಅದನ್ನ ಇನ್ನೊಬ್ಬನು ಕೊಟ್ಟು ಅವನು ಏನೋ ಸರಿಯಾಗಿ ಕಟ್ಟಿಲ್ದೆ ಕಿತ್ಕೊಂಡ್ ಬಂದಿರ್ತಾರ ಅನ್ನೋದು ಗೊತ್ತಾಗೋಯ್ತದೆ.
ಹಾಂ. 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 ಹಾಂ.
ಯಾಕೆ ಅಂದ್ರೆ ನೀವು ಮಾರಿದಾನಲ್ಲ ಡೀಲರ್, ಅವನಿಗೂ ಸಹ RC owner ಎಲ್ಲಿದ್ದಾನೆ ಅಂತ ಗೊತ್ತಿರೋದಿಲ್ಲ.
ಹಾಂ.
ಯಾಕೆ ಅಂದ್ರೆ ಇವ್ರ ಏನ್ ಮಾಡ್ತಾರೆ ಅಂದ್ರೆ ಆಟಗಳನ್ನ ಕಿತ್ಕೊಂಡ್ ಬಂದ್ಮೇಲೆ ಕೈ ಬದಲಾವಣೆ ಆಗಿ ಕೈ ಬದಲಾವಣೆ ಆಗಿ ನೀವ್ ಎಷ್ಟೇ ಅವರು ಅದ್ ನನಗ್ ಗೊತ್ತಿಲ್ಲ.
ಓಕೆ.
ಹಾಂ.
ಸರಿನಾ? ಹಿಂಗಾಗಿ ಏನ್ ಮಾಡಿರ್ತಾರೆ, ಆ RC owner ಆಟೋನ ನಿಮ್ ತಲೆ ಕಟ್ಟಿರ್ತಾರೆ.
ಓಕೆ.
ನಿಮ್ ತಲೆಗೆ ಯಾವ ತರ ಕಟ್ತಾರೆ ಅಂದ್ರೆ, ಈಗ ನೀವ್ 2017 ಮಾಡಿರೋ ಗಾಡಿನ ನೀವು ಅವತ್ತು ತಗೊಳ್ಳೋ ಅಂತ ಸಂದರ್ಭದಲ್ಲಿ ಆ ಗಾಡಿ ವ್ಯಾಲ್ಯೂ 1.5 ಲಕ್ಷ ಇರುತ್ತು ಅಂತ ಅನ್ಕಳಿ.
ಹಾಂ. ಹೌದು.
1.5 ಲಕ್ಷದಲ್ಲಿ ನಿಮ್ಗೆ ಏನ್ ಮಾಡ್ತಾರೆ ನೋಡಪ್ಪ, ಒಂದ್ 40,000 ಡೌನ್ ಪೇಮೆಂಟ್ ಮಾಡು, ಇನ್ ಮಿಕ್ಕಿದ್ದು ಲೋನ್ ಹಾಕೊಡ್ತೀವಿ, ಆ ಸೇಟು ನಿಮ್ಗೆ ಲೋನ್ ಹಾಕೊಡ್ತಾನೆ, ಅದಕ್ಕೆ ಬಡ್ಡಿ 1 ರೂಪಾಯಿ 40 ಪೈಸಾನೋ 60 ಪೈಸಾನೋ 1.80 ಏನೋ ಒಂದ್ ಹಾಕೊಡ್ತಾನೆ.
ಹಾಂ. ಓಕೆ.
ನೀವೇನ್ ಮಾಡ್ತೀರಾ, ಓ ಹೆಂಗೋ ಗಾಡಿ ಸಿಗ್ತದ್ ಬಿಡಪ್ಪ ಅನ್ಬಿಟ್ಟು ಅವ್ನ್ ಡೀಲರ್ ಮೇಲೆ ನಂಬಿಕೆ ಇಟ್ಟು ನೀವು ಒಂದ್ 40,000 ರೂಪಾಯಿನೋ 50,000 ರೂಪಾಯಿನೋ ಅಡ್ವಾನ್ಸ್ ಕೊಟ್ಬಿಡ್ತೀರಾ.
ಹಾಂ. ಹಾಂ.
ಅವನೇನ್ ಮಾಡ್ತಾನೆ, ಅಡ್ವಾನ್ಸ್ ಇಸ್ಕೊಂಡಾದ್ಮೇಲೆ ಆಟೋ ತೋರಿಸ್ತಾನೆ ನಿಮ್ಗೆ, ನೋಡಪ್ಪ ಡಾಕ್ಯುಮೆಂಟ್ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬೇಡ, ಸೇಟುಗೆ ಹೇಳಿದೀನಿ ಲೋನ್ ಹಾಕೊಡ್ತಾನೆ ಅನ್ಬಿಟ್ಟು ಏನ್ ಮಾಡ್ತಾನೆ, ಒಂದ್ ಬುಕ್ ಇರುತ್ತೆ ಆ ಸೇಟು ಅಂಗಡಿ ಹೆಸರಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಬುಕ್ ಕೊಡ್ಸಿ ಇಟ್ಕೊಂಡಿರ್ತಾರೆ.
ಹಾಂ. ಓಕೆ.
ಆ ಬುಕ್ ಅಲ್ಲಿ ನಿಮ್ಗೆ ಇಷ್ಟು ಲಕ್ಷ ಲೋನ್, ಈ 1 ಲಕ್ಷ ಲೋನ್ ಮಾಡ್ಕೊಟ್ಟಿದೀವಿ ಅಂತ ಬರೀತಾರೆ.
ಹಾಂ.
ಬರ್ದ್ಬಿಟ್ಟು ನೋಡಪ್ಪ ನೀನ್ ಪ್ರತಿ ತಿಂಗಳು 4,000ನೋ 5,000ನೋ 6,000ನೋ ಏನಿರುತ್ತೋ EMI ಕಟ್ಕೊಂಡು ಹೋಗ್ಬೇಕು, ನೀನ್ ಒಂದು ವಾರ ನಿಲ್ಸಿದ್ರು ನಿನ್ಗೆ ಈ ತರ ಫೈನು ಅಂತ ಎಲ್ಲ ಅಲ್ಲೇ ಬುಕ್ ಅಲ್ಲೇ ಎಲ್ಲ ವಿವರಣೆ ಕೊಟ್ಬಿಟ್ಟು ನಿಮ್ಮ ಹತ್ರ ತಿಂಗಳ ತಿಂಗಳ ದುಡ್ಡನ್ನು ಕಟ್ಟಿಸ್ಕೊಂತಾರೆ.
ಓಕೆ. ಹೌದು.
ನೀವು ಎಂತ ದಡ್ರು ಅಂದ್ರೆ, ಯಾರೋ ಇನ್ನೊಬ್ಬನ ಹೆಸರಲ್ಲಿರೋ RC card ಅಲ್ಲಿರೋ ಆಟೋನ ನಾನು ತಗೊಂಡಿದೀನಿ ಅಂದ್ಮೇಲೆ
ಹಾಂ. ಓಕೆ.
ಈ ಗಾಡಿನ RC owner ಏನಾದ್ರು ಎಲ್ಲಾದ್ರೂ ರೋಡಲ್ಲಿ ಅಡ್ಡ ಹಾಕಿ ಕಿತ್ಕೊಂಡು ಹೋದ್ರೆ ನಂದೇನು ಬೇಳೆಕಾಳು ಬೇಯಿಸಕ್ ಆಗಲ್ಲ ಅನ್ನೋ ಒಂದು ವಿಚಾರನೇ ನೀವು ತಿಳ್ಕೊಂಡಿರಲ್ಲ ಒಂದು.
ಹಾಂ. ಓಹೋ ಹೋ. ಹಾಂ.
ಆಮೇಲೆ RC owner ಈಗ ಏನ್ ಗಾಡಿ ಕಿತ್ಕೊಂಡ್ ಬಂದಿರ್ತಾನಲ್ಲ ಇವನು ಡೀಲರ್ ಇಲ್ಲ ಸೀಸರ್ಗಳು, ಆ RC ಓನರ್ಗೆ ಇವ್ರೇನ್ ಮಾಡ್ಬೇಕು, ಅವನ ಹತ್ರ ಕಿತ್ಕೊಂಡ್ ಬಂದ್ಮೇಲೆ ನಿಮ್ಮಂತವ್ರು ಮಾರಿರ್ತಾರಲ್ಲ, ಆ ಗಾಡಿನ ನಿಮ್ ಹೆಸರು ಟ್ರಾನ್ಸ್ಫರ್ ಮಾಡಿ ಅದ್ರ ಮೇಲೆ ನಿಮಗ್ ಲೋನ್ ಹಾಕೊಡ್ಬೇಕು ಯಾರು ಸೇಟು.
ಹಾಂ. ಹಾಂ. ಬಟ್ ಅವ್ರು ಟ್ರಾನ್ಸ್ಫರೇ ಮಾಡಿಲ್ಲ.
ನೀವು ಹೇಳ್ತೀನಿ ಕೇಳ್ರಿ, ನೀವು ಏನು ಸಾಲ ತಗೊಂತೀರ ಆಟೋ ಮೇಲೆ, RC card ನಿಮ್ ಹೆಸರಲ್ಲಿ ಇದ್ದು ಆಮೇಲೆ ನೀವು ಸಾಲ ತಗೊಂಡು ಕಟ್ಕೊಂಡು ಹೋಗ್ಬೇಕು.
ಹಾಂ ಸರ್. ಹಾಂ, ಇದೇ ಎಡವಟ್ಟಾಗಿದೆ.
ಇದನ್ನೇ ಆಟೋ ಮಾಫಿಯಾ, ಈ ಡೀಲರ್ಗಳು ಸೇಟುಗಳು ಇವರೆಲ್ಲ ಯಾಕೆ ದುಡ್ಡು ಮಾಡ್ತವ್ರೆ ಅಂದ್ರೆ ಈ ಪ್ರೊಸೀಜರ್ ಹಿಂದೆಯಿಂದ ನಡ್ಕೊಂಡ್ ಬಂದ್ಬಿಟ್ಟೈತೆ, ಸರಿನಾ?
ಹಾಂ. ಓಕೆ.
ಇದ್ರ ಬಗ್ಗೆ ಡ್ರೈವರ್ಸ್ ಗಳಿಗೆ ಯಾರು ಕೂಡ ಜಾಗೃತಿ ಮೂಡ್ಸೋರು ಯಾರು ಇಲ್ಲ. ಇಲ್ಲಿ ಡ್ರೈವರ್ಗಳು ಏನ್ ಗೊತ್ತಾ, ಓ ನಾನು ಹೋದೆ ನನ್ಗೆ ಆಟೋ ಕೊಟ್ಬಿಟ್ರು ಬಿಡು, ಡೀಲರ್ ಹೇಳವನೆ ಮಾಡ್ಕೊಡ್ತಾನೆ ಅನ್ನೋ ಒಂದ್ ನಂಬಿಕೆ ಮೇಲೆ ನೀವು ವ್ಯವಹಾರ ಮಾಡ್ತೀರಾ.
ಓಕೆ. ಹ್ಞೂ.
ಯಾವತ್ತೇ ಆಗ್ಲಿ ವ್ಯವಹಾರದಲ್ಲಿ ನಂಬಿಕೆ ಇರ್ಬಾರ್ದು, ವ್ಯವಹಾರದಲ್ಲಿ ಯಾವತ್ತೇ ಆಗ್ಲಿ ಸ್ಪಷ್ಟತೆ ಇರ್ಬೇಕು, ವ್ಯವಹಾರದಲ್ಲಿ ಯಾವತ್ತೇ ಆಗ್ಲಿ ಕೆಲಸ ಕರೆಕ್ಟ್ ಆಗಿ ಮಾಡಿಸ್ಕೊಂಡಿರ್ಬೇಕು.
ಓಕೆ. ಓಕೆ. ಹಾಂ. ಓಕೆ.
ನೀವೇನ್ ಮಾಡ್ತೀರಾ, ಅವ್ನು ಹೇಳ್ಬಿಟ್ಟ ಬಿಡು ಅನ್ಬಿಟ್ಟು ತಗೊಂಡಿದೀರಾ. ಈಗ ನನ್ ಪ್ರಕಾರ 2017ನೇ ಗಾಡಿ ಅಂದ್ರೆ 2017ನೇ ಇಸ್ವಿ ಅಂದ್ರೆ ಆ ಗಾಡಿ ಪರ್ಮಿಟ್ ಇರಲ್ಲ.
ಹೌದು ಸರ್. ಹೌದು, ಲ್ಯಾಪ್ಸ್ ಆಗಿದೆ.
ಲ್ಯಾಬ್ಸ್ ಆದ್ರೆ ನಿಮ್ ಅದೃಷ್ಟ, ಅಟ್ಲೀಸ್ಟ್ ಪರ್ಮಿಟೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಆ ತರ ಪರ್ಮಿಟ್ ಇಲ್ದಿರೋ ಗಾಡಿಗಳು ಲಕ್ಷಾಂತರ ಆಟೋ ಅವೆ.
ಹಾಂ.
ಇಂಥವನ್ನೆಲ್ಲ ಮಾರಿರ್ತಾರೆ. ಇವಾಗ ಒಂದು ವೇಳೆ ನಾನ್ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ನೀವು ಆಟೋ ಇಟ್ಕೊಂಡಿದ್ದೀರಾ,
ಹೌದು.
ಈಗ ಆಟೋ ಓನರ್ ಹೋಗ್ಬಿಟ್ಟು ನನ್ನ ಆಟೋ ಇನ್ನು ನನ್ನ ಹೆಸರಲ್ಲೇ ಓಡ್ತಾ ಇದೆ, ನನ್ ಈ ಆಟೋ ಯಾರು ಓಡಿಸ್ತಾ ಇದಾರೆ ನನಗೆ ಗೊತ್ತಿಲ್ಲ, ಈ ಆಟೋನ ಬ್ಲಾಕ್ ಲಿಸ್ಟ್ ಮಾಡಿ ಅನ್ಬಿಟ್ಟು ಹೋಗಿ RTOದಲ್ಲಿ ದೂರ್ ಕೊಟ್ರೆ ನಿಮ್ಮ ಆಟೋ ಬ್ಲಾಕ್ ಲಿಸ್ಟ್ ಆಗ್ಬಿಡುತ್ತೆ.
ಹಾಂ. ಓಕೆ.
ಅವಾಗ ಏನ್ ಮಾಡ್ತೀರಾ?
ಹಾಂ,
ಏನ್ರಿ ಮಾಡ್ತೀರಾ?
ಅದೇ ಮರ್ತು ಬಿಡ್ಬೇಕಾಗುತ್ತೆ ಅಷ್ಟೇನೆ ಆಟೋನ.
ಹಂಗಿದ್ಮೇಲೆ ನೀವು ಇಷ್ಟು EMI ಕಟ್ಕೊಂಡು ಆ ಗಾಡಿಗೆ ಡೌನ್ ಪೇಮೆಂಟ್ ಕೊಟ್ರಲ್ಲ, ಯಾರನ್ನ ಉದ್ಧಾರ ಮಾಡಕ್ ಕೊಟ್ರಿ?
ಹಾಂ, ಅವ್ರನ್ನ ಅದೇ ಅವ್ರ ಇವ್ರ ಉದ್ಧಾರ ಮಾಡೋಕೆನೆ ಕೊಡ್ತಾ ಇದೀವಿ ಸರ್. ಅಂದರೆ ನನ್ಗೇನು ಡೌಟು ಅಂತಂದರೆ ಇವಾಗ, ಹಲೋ
ಹೇಳಿ ಹೇಳಿ
ಸರ್, ಈಗ ಫಸ್ಟ್ ಪಾರ್ಟಿ ಏನಾದರೂ ಆಯ್ತಪ್ಪ ಏನೋ ಮಾಡಿಸ್ಕೊಡ್ಬೋದು ಅಂತ ಆ ರೀತಿ ಏನಾದರೂ ಹೇಳಿದಾಗ ಹ್ಞೂ ಅಂದಾಗ ನಾವು ಆ ರೀತಿ ಮಾಡಿಸ್ಕೊಂಡಾಗ ಡಾಕ್ಯುಮೆಂಟು.
ರೇ. ಫಸ್ಟ್ ಪಾರ್ಟಿ ನೋಡ್ರಿ, ಇವರು ಆಟೋಗಳನ್ನ ಕಿತ್ಕೊಂಡ್ ಬಂದಿರ್ತಾರೆ, ಲೋನ್ ಕಟ್ಟಿರಲ್ಲ ಅನ್ಕೊಂಡು.
ಹಾಂ
ಕಳ್ಕೊಂಡಿರುವಂತ ವ್ಯಕ್ತಿ ಸೇಟು ಹೇಳಿ ತಾಳದ್ ತಕ್ಕನಂಗೆ, ಡೀಲರ್ ಹೇಳಿ ತಾಳದ್ ತಕ್ಕನಂತೆ ಕುಣಿಯಲ್ಲ ಅವನು.
ಹಾಂ
ಏ ಹೋಗ್ರಲ್ಲೇ, ಅವತ್ ನನ್ ಗಾಡಿ ಕಿತ್ಕೊಂಡ್ ಹೋಗಿದಾರೆ, ನಾನ್ ಯಾಕ್ರ ನಿಮ್ ತಾಳದ್ ತಕ್ಕನ ಕುಣಿಬೇಕು ಅಂತ ಹೇಳಿ ಅವ್ನ್ ಪಾಡ ಅವ್ನ್ ಇರ್ತಾನೆ.
ಹಾಂ ಓಕೆ.
ನೀವು ದಡ್ರು ಗಾಡಿಗಳು ತಗೊಳ್ಬೇಕಾದ್ರೆ ನಿಮ್ ಹೆಸರಿಗೆ ಟ್ರಾನ್ಸ್ಫರ್ ಆದ್ಮೇಲೆನೆ ಸೇಟು ಹತ್ರ ನನ್ಗೆ ಲೋನ್ ಹಾಕೊಡಪ್ಪ, ಯಾವನೋ ಇನ್ನೊಬ್ಬನ ಹೆಸರಲ್ಲಿರೋ ಗಾಡಿಗೆ ನೀನ್ ಲೋನ್ ಹಾಕೊಟ್ಟು ನಾನ್ ಕಟ್ಕೊಂಡ್ ಹೋಗೋ ಅಷ್ಟು ಮುಟ್ಟಾಳ ನಾನಲ್ಲ.
ಹಾಂ.
ಇಂಥ ಆಟೋ ನನಗೆ ಚೀಪ್ ಅಂಡ್ ಬೆಸ್ಟ್ ಆಗಿ ಈ ಗಾಡಿ 50 ಅಲ್ಲ 20,000 ರೂಪಾಯಿ ಕೊಟ್ಟರು ನನಗೆ ಇಂಥ ಆಟೋ ಬೇಡ ಅಂತ ಮಕ್ಕುಗಿದ್ರೆ ಈ ಸಿಸ್ಟಮ್ ಸರಿ ಹೋಗಿರೋದು.
ಹ್ಞೂ
ನಿಮ್ಗಳಿಗೆ ಏನು ಗೊತ್ತಿಲ್ಲ, ಯಾವನೋ ಹೆಸರಲ್ಲಿರೋ ಆಟೋಗೆ ಇವ್ನ್ ಯಾವನೋ ಲೋನ್ ಹಾಕೊಡ್ತಾನೆ ಅಂದ್ರೆ RC ಕಾರ್ಡ್ ಬದಲಾವಣೆ ಆಗದೇನೆ ನಿಮ್ ಹೆಸರಲ್ಲಿ ಇಲ್ದೇ ಇರೋ ಅಂತ ಆಟೋಗೆ ನೀವ್ ಹೆಂಗ್ರಯ್ಯ ಬಡ್ಡಿ ಕಟ್ತೀರಾ, ಹೆಂಗಯ್ಯ EMI ಕಟ್ಕೊಂಡ್ ಹೋಗ್ತೀರಾ ಹೇಳ್ರಯ್ಯ ನೀವು?
ಹ್ಞೂ ಸರ್, ನಾವು ಅದನ್ನೇ ಕೇಳಿದ್ವಿ, ಯಾಕೆ ನಮ್ಮ ಟ್ರಾನ್ಸ್ಫರಿಂದ ನಮ್ಮ ಇದರಿಂದನೇ ನಾವು EMI ಕಟ್ಟೋಕ್ಕಾಗಲ್ವ ಅದಕ್ಕೆ ಹಂಗೆ ಆಗೋದಿಲ್ಲ, ಎಲ್ಲ ಪೂರ್ತಿ ಕ್ಲಿಯರ್ ಆದಮೇಲೆ ನಿಮ್ಮ ಹೆಸರು ಟ್ರಾನ್ಸ್ಫರ್ ಆಗಕ್ಕೆ ಸಾಧ್ಯ ಅಂತ ಅಂತ ಅಂತಾರೆ. ಹಂಗೆ ಅನ್ಕೊಂಡೇನೆ ನಾವು ಇದು ಮಾಡಿ ಮೋಸ ಹೋಗಿದ್ದು.
ಆಯ್ತಪ್ಪ, ಈಗ ನೋಡ್ರಿ, ನಿಮ್ ಹೆಸರಲ್ಲಿ ಟ್ರಾನ್ಸ್ಫರ್ ಆಗಿ ಯಾವತ್ತೇ ಆಗ್ಲಿ ಹೇಳ್ತೀನಿ ಕೇಳ್ರಿ, ಲೋನ್ ಕಂಟಿನ್ಯೂಷನ್ ಅಲ್ಲಿ ಗಾಡಿಗಳನ್ನ ತಗೊಳ್ಬಾರ್ದು.
ಹಾಂ. ಓಕೆ.
ಯಾವತ್ತೇ ಆಗ್ಲಿ ಲೋನ್ ನ ಟೇಕ್ ಓವರ್ ಮಾಡ್ಕೊಬೇಕು. ಲೋನ್ ಟೇಕ್ ಓವರ್ ಅಂದ್ರೆ ಏನು?
ಹಾಂ
ಗಾಡಿಯ ಸಮಗ್ರ ದಾಖಲೆಗಳು ಎಲ್ಲ ನಮ್ಮ ಹೆಸರು ಬರೋವರೆಗೂ ಲೋನ್ ಟೇಕ್ ಓವರ್ ಆಗಲ್ಲ.
ಹಾಂ
ಆ ಬ್ಯಾಂಕ್ ಅವರು ಎಲ್ಲ ನಿಮ್ ಹೆಸರು ಬಂದಾದ್ಮೇಲೆ ಅದೆಲ್ಲ ಮತ್ತೆ ಬ್ಯಾಂಕ್ ಅವ್ರು ಈಸ್ಕೊಂಡು ಆಮೇಲೆ ಆ ಗಾಡಿ ಮೇಲೆ ಲೋನ್ ಹಾಕೊಡ್ತಾರೆ, ಕಟ್ಕೊಂಡ್ ಹೋಗಪ್ಪ ಅಂತ. ಈ ಆಟೋದಲ್ಲಿ, ಈ ಆಟೋ ಮಾಫಿಯಾದಲ್ಲಿ ಆ ಸಿಸ್ಟಮ್ಮೇ ಇಲ್ಲ.
ಹಾಂ. ಓಕೆ.
ನಿಮ್ಮ ಸಾಕಷ್ಟು ಜನ ನೀವೆಲ್ಲ ಮಕ್ಕಳಾಗೋಗಿದ್ದೀರಾ.
ಹೌದು ಸರ್.
ನೀವಿಷ್ಟೇ ಮಾಡ್ಬೇಕಾಗಿರೋದು ನೋಡಪ್ಪ, ನಂದು ಅಪ್ ಟು ಡೇಟ್ ಗಾಡಿ ಡಾಕ್ಯುಮೆಂಟ್ ಬೇಕು.
ಹಾಂ
ನಾವು ಇನ್ನೊಬ್ಬನ ಹೆಸರಲ್ಲಿ ಯಾವ್ದೇ ಕಾರಣಕ್ಕೂ EMI ಕಟ್ಟಲ್ಲ, ನಮ್ಮ ಹೆಸರಿಗೆ ಗಾಡಿ ಡಾಕ್ಯುಮೆಂಟ್ ಟ್ರಾನ್ಸ್ಫರ್ ಮಾಡು ಕಟ್ಕೊಂಡು ಹೋಯ್ತೀವಿ.
ಹಾಂ.
ಇಲ್ವಾ ನಾನು ಏನ್ ಡೌನ್ ಪೇಮೆಂಟ್ ಮಾಡಿದೀನಿ, ಏನ್ EMI ಕಟ್ಟಿದೀನಿ, ನನ್ ದುಡ್ಡು ನನ್ಗೆ ವಾಪಸ್ ಕೊಡು, ನಿನ್ ಆಟ ನೀನ್ ಮಡಿಕೋ. ಇದನ್ನ ನೀವು ಕಲಿಯೋವರೆಗೂ ಕೂಡ ನಿಮ್ ಸಮಸ್ಯೆಗೆ ಯಾರು ಕೂಡ ಸಾಲ್ವ್ ಮಾಡಕ್ ಸಾಧ್ಯ ಇಲ್ಲ.
ಓಕೆ. ಓಕೆ.
ಸರ್, ಅಂದ್ರೆ ಈಗ ಪಾರ್ಟಿ ಏನೋ ಸಿಕ್ಕಿದ್ರು ಅಂತಂದ್ರೆ ನಾವು ಮಾಡಿಸ್ಕೋಬೋದಾ ಸರ್ ಅದು? ಅಂದ್ರೆ ನಮ್ಮ ಅಣ್ಣ ಹೇಳ್ತಾ ಇದ್ರು, ಅವ್ರ ಮುಂದೆಲೆ ಎಲ್ಲ ವ್ಯವಹಾರ ಆಗಿರೋದು ಅಂತ ಕೂಡ ಹೇಳ್ತಾ ಇದ್ರು, ಬಟ್ ನನ್ಗೆ ಅದು ಗೊತ್ತಿಲ್ಲ.
ಆಯ್ತಪ್ಪ, ಅದು ಈಗ ಅದು ಪ್ರಯತ್ನ ಪಡ್ರಿ. ಅವ್ನ್ ನಿಮ್ ಅದೃಷ್ಟಕ್ಕೆ ಪಾರ್ಟಿ ಆಯ್ತ್ ಬಿಡಪ್ಪ ಎಲ್ಲ ನಾನೇ ಮಾಡ್ಕೊಡ್ತೀನಿ ಅಂದ್ರೆ ನಿಮ್ ಸಂತೋಷ ಮಾಡಿಸ್ಕೊಳ್ಳಿ.
ಓಕೆ. ಹಾಂ.
ಅವನು ಏನ್ ಸುಮ್ ಸುಮ್ನೆ ಮಾಡ್ಕೊಡಲ್ಲ. ನಂಗೆ 10,000 ಕೊಡು, 20,000 ಕೊಡು, 50,000 ಕೊಡು ಅಂತ ಕೇಳ್ರೆ ಏನ್ ಮಾಡ್ತೀರಾ?
ಹಾಂ, ಅಲ್ಲೇ ಸಮಸ್ಯೆ.
ಸಮಸ್ಯೆ ಎಲ್ಲ ಕೊಡ್ಬೇಕು, ಇಲ್ಲ ಅಂದ್ರೆ ಗಾಡಿ ಬಿಡ್ಬೇಕು.
ಕೊಡ್ಲೇಬೇಕಾಗುತ್ತೆ, ಹೌದು.
ಏ ನನ್ನಂತವ್ನಾಗಿದ್ರೆ ನನ್ನ ಗಾಡಿಗಳು ಕಿತ್ಕೊಂಬಂದ್ ಕಿತ್ಕೊಂಬಂದ್ ನನ್ ಮನೆ ತಗೊಂಡ್ ಮಡಿಕಂತಿದ್ದೆ. ಅದ್ ಯಾವ ನನ್ ಮಗ ಸೇಟು ಬರ್ತಾನೋ, ಅದ್ ಯಾವ ಡೀಲರ್ ಬರ್ತಾನೋ ನೋಡೇ ಬಿಡ್ತೀನಿ ಅಂತ. ನನ್ನ ಹೆಸರಲ್ಲಿರೋ RC ಗಾಡಿನ ನೀವ್ ಯಾರ್ರಿ ಓಡ್ಸೋದಕ್ಕೆ?
ಹಾಂ ಹಾಂ. ಹೌದು. ಹಾಂ. ಸರಿ.
ಅವ್ನ್ ಯಾವನ್ರಿ ಲೋನ್ ಹಾಕೊಡೋದಕ್ಕೆ? ಅವ್ನ್ ಯಾವನ್ರಿ ಡೀಲರ್ ನನ್ನ ಹೆಸರಲ್ಲಿರೋ ಆ ಗಾಡಿನ ನಿಮಗ್ ಮಾರೋದಕ್ಕೆ?
ಹಂಗೆ ಹೇಳ್ತಾರೆ.
ನಿಮ್ಗೆಲ್ಲ ಅವ್ರಿಗೆ ಕ್ರಾಸ್ ಕ್ವಶನ್ ಮಾಡಿ ಮಾತಾಡೋ ಅಂತ ಪಾಯಿಂಟ್ ಔಟ್ಗಳು ಹಿಡಿದು ಮಾತಾಡೋ ಅಂತ ಮೈಂಡ್ ಇಲ್ಲ.
ಹೌದು.
ಅವ್ರುಗಳು ಅವ್ರದೇ ಆದ ರೀತಿಯಲ್ಲಿ ನಿಮ್ಗಳಿಗೆ ಹೇಳ್ತಾ ಇರ್ತಾರೆ.
ಹಾಂ.
ನೀವು ಅದನ್ ಕೇಳ್ಕೊಂಡು ಮೋಸ ಹೋಗ್ತೀರಾ. ಆಮೇಲೆ ನಿಂಗ್ ಫೋನ್ ಮಾಡಿ ಹಿಂಗ್ ಆಗೈತೆ ಅಂತೀರಾ.
ಹೌದೌದು.
ಆಯ್ತ್ರಯ್ಯ ನಾನ್ ಹೇಳೋ ತರ ಹಿಂಗ್ ಮಾಡ್ರಯ್ಯ ಅಂದ್ರೆ ಅದನ್ ಮಾಡಕ್ಕೂ ನೀವು ರೆಡಿ ಇಲ್ಲ. ಒಟ್ನಲ್ಲಿ ಅರ್ಧ ತಿಕ್ಲು ಅರ್ಧ ಪುಕ್ಲು, ನಿಮ್ ಸಮಸ್ಯೆಗಳು ಯಾವೂ ಬಗೆಹರಿಯಲ್ಲ.
ಇಲ್ಲ ಸರ್, ಅಂದ್ರೆ ಇಷ್ಟೊಂಥರ ಮಾಹಿತಿ ಎಲ್ಲ ಅಷ್ಟೊಂದು ಗೊತ್ತಿರಲಿಲ್ಲ, ನೀವು ಹೇಳ್ದಾಗಲೇ ನಮಗೂ ಗೊತ್ತಿತ್ತು. ಯಾಕೆಂದ್ರೆ ಅಲ್ಲಿ ಮೈಂಡ್ ವಾಶ್ ಮಾಡಿಬಿಟ್ಟಿದ್ದಾರೆ.
ಇಂಥದ್ನೆಲ್ಲ ನಾನ್ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ರಿ, ಯಾವತ್ತೇ ಆಗ್ಲಿ ಹೇಳ್ತೀನಿ ಕೇಳ್ರಿ, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸ್ವಾರ್ಥಕ್ಕೆ ಬದುಕೋದು.
ಹಾಂ ಸರ್. ಹೌದು.
ಮೈಂಡ್ ವಾಶು ಮತ್ತೊಂದು ವಾಶ್ ಅಲ್ಲ, ನಮ್ಮ ಆಲೋಚನೆ ಇರ್ಬೇಕು. ನಾನೊಂದು ವ್ಯವಹಾರ ಮಾಡ್ತಿದೀನಿ ಅಂದ್ರೆ ಫಸ್ಟ್ ಆ ವ್ಯವಹಾರದ ಬಗ್ಗೆ ನೀಟಾಗಿ ತಿಳ್ಕೋಬೇಕು. ಒಂದ್ ತಿಂಗ್ಳಲ್ಲ 6 ತಿಂಗ್ಳಾದ್ರೂ ಟೈಮ್ ಹೋದ್ರು ಪರವಾಗಿಲ್ಲ, ಏನು ಎತ್ತ ಎಲ್ಲ ಸಂಪೂರ್ಣವಾಗಿ ತಿಳ್ಕೊಂಡು ಅದನ್ನ ನೀಟಾಗಿ ನಮ್ಮ ಹ್ಯಾಂಡ್ ಓವರ್ ಬರೋವರೆಗೂ ಅದು ಕೈ ಹಾಕಕ್ ಹೋಗ್ಬಾರ್ದು.
ಹಾಂ.
ಎಲ್ಲ ತಿಳ್ಕೊಂಡಾದ್ಮೇಲೆ ನಾವ್ ಅದ್ರಲ್ಲಿ ಇನ್ವಾಲ್ವ್ ಆಗ್ಬೇಕು.
ಹಾಂ ಸರ್.
ಇಲ್ವಾ ಬೇಡ, ಹೋಗುದ್ ಬಿಸಾಕ್ತಾ ಇರ್ಬೇಕು. ಯಾಕ್ರಿ ಕಷ್ಟಪಟ್ಟು ದುಡ್ದು ಅವ್ರ ಹೆಂಡತಿ ಮಕ್ಳೆಲ್ಲ ಸಾಕ್ಬೇಕು ನೀವುಗಳು?
ಹಂಗೆ ಆಗಿರೋದು ಪರಿಸ್ಥಿತಿ ಸರ್.
ನಿಮ್ಮಂತವ್ರು ಲಕ್ಷಾಂತರ ಜನ ಅವ್ರೆ, ನೀವ್ ಯಾರು ಉದ್ಧಾರನೂ ಆಗಲ್ಲ. ಯಾಕೆ ಅಂದ್ರೆ ನೀವ್ ಈ ವ್ಯವಸ್ಥೆ ತಿಳ್ಕೊಂಡ್ರು ನೀವೇನು ಮಾಡಕ್ಕಾಗಲ್ಲ ಅಂತ ಎದುರು ಪೊಕ್ಕಲ್ರು ನೀವೆಲ್ಲ. ನಾನ್ ನೋಡ್ಬಿಟ್ಟಿದೀನಿ ನಾವೆಲ್ಲ.
ಸರ್, ಈಗ ಅದೇ ಈಗ ಪಾರ್ಟಿಯಿಂದ ಆದ್ರೆ ಏನು ತೊಂದರೆ ಆಗಲ್ಲ ಅಲ್ವಾ ಸರ್?
ಮಾಡಿಸ್ಕೊಳ್ರಿ, ಎಕ್ಸ್ಟ್ರಾ ದುಡ್ಡು ಕೇಳ್ರೆ ದುಡ್ಡು ಕೊಡ್ಬೇಕಷ್ಟೇ. ಅವ್ನ್ ಮಾಡ್ಕೊಟ್ರೆ ನಿಮ್ ಅದೃಷ್ಟ. ಅವ್ನ್ ನನ್ನಂತವ್ನ ಏನಾರ ಆದ್ರೆ ಕಿತ್ಕೊಂಡೋಗ್ ಮಡಿಕೊಂಡ್ರೆ ಏನ್ ಮಾಡ್ಕಂತೀರಾ?
ಅಂದ್ರೆ ಇಲ್ಲಿ ಅಂದ್ರೆ ಅಡ ಇಟ್ಟಿರ್ತಾರಲ್ಲ ಸರ್ ಬೇರೆ ಫೈನಾನ್ಸ್ ಅಲ್ಲಿ, ಸೊ ಅವರು ಒರಿಜಿನಲ್ ಡಾಕ್ಯುಮೆಂಟ್ ಇಲ್ಲಿ ಇರ್ಬೇಕಾದ್ರೆ ಅದ್ ಹೆಂಗ್ ಮಾಡಿಸ್ಕೊಂಡೆ ಪಾರ್ಟಿ ಹಿಡ್ದು ಹಂಗೆ ಹಿಂಗೆ ಅಂತ ಅಲ್ಲೇನು ಪ್ರಾಬ್ಲಮ್ ಆಗಲ್ಲ ಸರ್?
ಹ್ಮ್. ನೋಡ್ರಿ, ಒಬ್ಬ RC owner document ಕಳ್ದಾಕೊಂಡಿದ್ರು duplicate document apply ಮಾಡಿದ್ರೆ ಕುಟ್ಟೆ ಕೊಡ್ತಾರೆ.
ಹೌದು.
ಅವನು ಗಾಡಿ ಡಾಕ್ಯುಮೆಂಟ್, ನಿಮ್ಮ ಆಟೋ ಫೀಲ್ಡ್ ಅಲ್ಲಿ ಏನ್ ಗೊತ್ತಾ, ಆಟೋನೇ ಒಂದ್ ಕಡೆ ಅಡ ಇಕ್ಕಿರ್ತಾರೆ, ಆಟೋ ಡಾಕ್ಯುಮೆಂಟ್ ಗಳನ್ನೇ ಒಂದ್ ಕಡೆ ಅಡ ಇಕ್ಕಿರ್ತಾರೆ.
ಹಾಂ
ಆ ಅಡ ಇಕ್ಕಿಸ್ಕೊಂಡ್ರು ಅವ್ನ್ ಎಂತ ಮುಟ್ಟಾಳ್ ನನ್ ಮಗ ಅಂತ ನನ್ಗೆ ಇವತ್ತವರೆಗೂ ಗೊತ್ತಿರಲ್ಲ. ಯಾಕೆಂದ್ರೆ ಅಂತವ್ರು ತುಂಬಾ ಜನ ಅವ್ರೆ.
ಹಾಂ ಹಾಂ ಹಾಂ.
ಹಾ, ಅಲ್ಲ, ಡಾಕ್ಯುಮೆಂಟ್ ನ ಇಟ್ಕೊಂಡು ದುಡ್ಡು ಕೊಡ್ತಾನೆ ಅಂದ್ರೆ ಅವ್ನ್ ಎಂತ ಮುಟ್ಟಾಳ್ ನನ್ ಮಗ ಇರ್ಬೇಕು. ಇಲ್ಲ ಗಾಡಿನೇ ಇರಲ್ಲ, ಗಾಡಿ ಇದ್ದು ಡಾಕ್ಯುಮೆಂಟ್ ಎಲ್ಲ ಇಸ್ಕೊಂಡ್ ಕೊಟ್ರೆ ಅದೊಂಥರ ಲೆಕ್ಕಾಚಾರ.
ಒಂಥರ
ಆಟೋನೇ ಒಂದ್ ಕಡೆ ಅಡ ಇಕ್ಕಿರ್ತಾರ. ಆ ಮುಟ್ಟಾಳ ಅಲ್ಲ, ಆ ಮುಟ್ಟಾಳ ಡಾಕ್ಯುಮೆಂಟೇ ಇರಲ್ವಲ್ಲ, ಅದ್ ಹೆಂಗೆ ಬರೀ ಖಾಲಿ ಆಟೋಗೆ ನಾನು ಸಾಲ ಕೊಡ್ಬೇಕು ಅನ್ನೋದು ಇಕ್ಕೊಂಡಿರಲ್ಲ, ಆದ್ರೆ ಕಿತ್ತಿಕೊಂಡಿರ್ತಾನೆ.
ಎರಡು ಬೇರೆ ಬೇರೆ. ಹಾ.
ಹಾ, ತಗೊಂಡೋಗಿ ಒಬ್ಬೊಬ್ ನನ್ ಮಕ್ಳನ್ನು ತಗೊಂಡ್ ಹೋಗ್ಬಿಟ್ಟು CC bill ದೂರ್ ಕೊಟ್ಬಿಟ್ಟು ಲಾಕ್ ಮಾಡಿಸ್ಬೇಕು. ಎಲ್ಲ ನುಣ್ಣಗೆ ಗುಡ್ಸ್ಕೊಂಡ್ ಹೋಗ್ಬಿಡ್ತಾರ, ಅವಾಗ ಗೊತ್ತಾಯ್ತದೆ.
ಹಾ ಸರ್, ಈ ತರ ಸುಮಾರು ಆಟೋಗಳು ತುಂಬಾ ಪ್ರಾಬ್ಲಮ್ ಅಲ್ಲಿ ಇದಾವೆ ಸರ್. ನಮಗೂ ಅರ್ಥ ಆಗಿ ಮಾಹಿತಿ ಗೊತ್ತಾಗಿಲ್ಲ.
ಅರೇ ಆ ಪ್ರಾಬ್ಲಮ್ ಐತೆ ಅಂತಾನೆ ಎಲ್ಲ ನನ್ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇರ್ತೀವಿ.
ಹಾ ಸರ್.
ಅಣ್ಣಂದ್ರುಗಳು ಈ ಕಿವಿಲ್ ಕೇಳ್ಕೊಂಡ್ ಆ ಕಿವಿಲ್ ಬಿಟ್ಬಿಟ್ಟು ಮತ್ತೆ ಅದೇ ಸ್ಥಿತಿನೇ ಅವ್ರದ್ದು, ಅವ್ರು ಬದ್ಲೇ ಆಗಲ್ಲ. ಹಂಗಾಗಿ ಏನ್ ಮಾಡಕ್ಕಾಯ್ತದೆ, ಹೋಗಪ್ಪ ಅನ್ಭವಿಸ್ತಾರೆ ಕರ್ಮ ಅಂದ್ಬಿಟ್ಟು ಸುಮ್ನಾಗ್ಬೇಕು.
ಅದ ಇದ್ರಿಂದನೂ ಈ ಸಿಚುವೇಶನ್ ವರ್ಗುನು ಅದೇ ಪರಿಸ್ಥಿತಿನೇ ಇಲ್ಲಿವರ್ಗುನು ಬಂದಿದೆ. ಮುಂಚೆ
ಇನ್ನು ಇದ್ರ ಬಗ್ಗೆ ಹೇಳಿದ್ರು ನೀವು ಬದ್ಲಾಗಲ್ವಲ್ಲ,
ಸರ್ ಅನುಭವಸ್ರು ಬದ್ಲು ಹಾಗೆ ಆಗ್ಬೇಕಾಗುತ್ತೆ.
ಮತ್ತೆ ಏನು ಆಗಲ್ಲ ಬ್ರದರ್. ಮತ್ತೋಗಿ ಇನ್ನೊಂದ್ ಆಟ ತಗೊಂತ ಇರ್ತಾರ ಅದೇ ಡೀಲರ್ಗಳ. ಅಯ್ಯ ಅವ್ನ್ ಯಾರ ಹೇಳ್ದ ಬಾರಣ, ಅವ್ರ ಹಂಗ ಹೇಳ್ತಾರೆ, ಅವ್ನ್ ಯಾರ ಹೇಳ್ತಾರ ಸೋಷಿಯಲ್ ಮೀಡಿಯಾ ಕೂತ್ಕೊಂಡು ಅವ್ನ್ ಮಾತ್ ನಂಬ್ತೀರಾ ಅಂತಾರೆ. ಹೂನ್ ಹೇಳ, ಅವನೇನ್ ಓಡಿಸ್ಬೇಕಾ, ಅವನೇನ್ ಮಟ್ಬೇಕಾ, ನೀನ್ ಕೊಡೋಣ ಅಂದ್ಬಿಟ್ಟು ಅಲ್ಲೇ ಅಲ್ಲಿ ಹೋಗಿ ಮೂಸಿರ್ತಾರೆ.
ಹಾ,
ಏನ್ ಮಾಡ್ತೀಯ?
ಎಲ್ಲ ಕೆಲವ್ರ ಹಂಗ ಅನ್ಕೋತಾರೆ ಸರ್. ಇಲ್ಲ ಅನ್ಭವಸ್ರ ಹತ್ರ ಎಲ್ಲ ಹಚ್ಕೊಳಕ್ ಆಗಲ್ಲ. ಯಾಕೆ ಅಂತಂದ್ರೆ ತಿಳಿದವ್ರು ಹೇಳ್ತಾರೆ ಅಂದ್ಮೇಲೆ ಕೆಲವ್ರು ಕೇಳೇ ಕೇಳ್ತಾರೆ.
ಸರಿ ಆಯ್ತು ನೋಡಿ, ಆ ಓನರ್ ಯಾರು ಸಿಕ್ಕರೆ ಡೈರೆಕ್ಟ್ ಆಗಿ ಸಿಕ್ಕಿದ್ರೆ ಮಾಡಿಸ್ಕೊಳ್ಳಿ.
ಹಾ ಸರ್.
ಇಲ್ಲ ಅಂದ್ರೆ ಇವ್ನ್ ಯಾರು ನಿಮ್ ಗಾಡಿ ಮೇಲೆ ಲೋನ್ ಹಾಕೊಟ್ಟಿದ್ದಾನೆ ಸೇಟು, ಅಣ್ಣ ನಂದ್ ಏನೈತೆ ಅಪ್ ಟು ಡೇಟ್ ನಾನು EMI ಕಟ್ಕೊಟ್ಟಿದ್ದೀನಿ, ನಿನ್ ಹಣೆ ಬರ ನನಗ್ ಗೊತ್ತಿಲ್ಲ, ನನ್ ಗಾಡಿ ಡಾಕ್ಯುಮೆಂಟ್ ಟ್ರಾನ್ಸ್ಫರ್ ಆಗ್ಬೇಕು, ನಾನು ಟ್ರಾನ್ಸ್ಫರ್ ಮಾಡಿ ಡಾಕ್ಯುಮೆಂಟ್ ಕೊಡು, ಇಲ್ವಾ ನಿನ್ನ ಆಟೋ ತಂದು ವಾಪಸ್ ಬಿಡ್ತೀನಿ.
ಹಾ. ಹಾ. ಓಕೆ.
ನಂದು ಇವತ್ತಿನ ಮಾರ್ಕೆಟ್ ಅಲ್ಲಿ 2017ನೇ ಮಾಡ್ಲು ಆಟೋ ಏನ್ ರೇಟ್ ಸೇಲ್ ಆಗ್ತೈತೆ ಆ ದುಡ್ಡು ನನಗ್ ಕೊಡು.
ಹಾ.
ಡಾಕ್ಯುಮೆಂಟ್ ಇಲ್ದಿರೋ ಆಟೋ ಇಟ್ಕೊಂಡು ನಾನು ಕೂತ್ಕೊಂಡು ಏನು ತಗೊಂಡೋಗಿ ಗುಜರಿಗೆ ಹಾಕಿದ್ರೆ ತಗೊಳಲ್ಲ ಅದನ್ನ, ಡಾಕ್ಯುಮೆಂಟ್ ಇಲ್ಲ ಅಂದ್ರೆ.
ಓಕೆ. ಹೌದು. ಹಾ, ಓಕೆ ಸರ್, ಆಯ್ತು ಸರ್, thanks sir.
ಆಯ್ತು.